ಭಾರತ ಸರ್ಕಾರದ ಮಹತ್ವದ ಯೋಜನೆ ಅಂತ ಹೇಳಿದರೆ, 18 ಸಾಂಪ್ರದಾಯಿಕ ಕಸುಬುಗಳು, ಅದು ಕಮ್ಮಾರಿಕೆ ಇರ್ಬೋದು, ಚಮ್ಮಾರಿಕೆ ಇರ್ಬೋದು, ಟೈಲರಿಂಗ್ ಇರ್ಬೋದು, ದೋಬಿ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ವಿಶ್ವಕರ್ಮ ಮಾಡುವಂಥ ಮರಗೆಲಸ ಇರ್ಬೋದು, ಇವೆಲ್ಲವೂ ಕೂಡ ಗುರುತಿಸಬಹುದಾದಂಥ 18 ಸಾಂಪ್ರದಾಯಿಕ ಕಸುಬುಗಳು ನಶಿಸಿ ಹೋಗುತ್ತಿರುವ ಇವತ್ತಿನ ದಿವಸಗಳಲ್ಲಿ ಆ ಕಸುಬನ್ನು ಮಾಡಿಕೊಂಡು ಬದುಕ್ತಾ ಇರುವಂಥ ಕುಶಲಕರ್ಮಿಗಳಿಗೆ ಆರ್ಥಿಕ ಶಕ್ತಿಯನ್ನು ಮತ್ತು ಅವರಿಗೆ ತರಬೇತಿಯನ್ನು ಕೊಟ್ಟು ಅವರ ಬದುಕಿಗೆ ಒಂದಷ್ಟು ಶಕ್ತಿ ಕೊಡುವಂಥ ಯೋಜನೆ ವಿಶ್ವಕರ್ಮ ಯೋಜನೆ. ಈ ವಿಶ್ವಕರ್ಮ ಯೋಜನೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ 12,000 ಕೋಟಿ ರೂಪಾಯಿಯನ್ನು ಭದ್ರತೆ ಕೊಟ್ಟು ಪ್ರತಿ ಗ್ರಾಮ ಪಂಚಾಯತ್ಗಳಲ್ಲಿ ಅರ್ಜಿ ಸ್ವೀಕಾರ ಮಾಡಿ ಅದನ್ನು ಜಿಲ್ಲಾ ಪಂಚಾಯತು ಮತ್ತು ರಾಜ್ಯ ಸರ್ಕಾರದ ಮೂಲಕ ಅನುಮೋದನೆ ಪಡೆದು ಒಬ್ಬ ವಿಶ್ವಕರ್ಮ ಫಲಾನುಭವಿಗೆ ಪ್ರಥಮ ಹಂತದಲ್ಲಿ 5% ಬಡ್ಡಿ ದರದಲ್ಲಿ 1 ಲಕ್ಷ ರೂಪಾಯಿ ಸಾಲ ಕೊಟ್ಟು ಮತ್ತು 15,000 ರೂಪಾಯಿಯ ಉಚಿತ ಕಿಟ್ಟನ್ನು, ಉದಾಹರಣೆಗೆ ಟೈಲರಿಂಗ್ ಮಾಡುವುದಾದರೆ ಟೈಲರಿಂಗ್ ಮಿಷನ್ಗಳು, ಗಾರೆ ಕೆಲಸ ಮಾಡುವುದಾದರೆ ಅದಕ್ಕೆ ಸಂಬಂಧಪಟ್ಟ ಮೀನುಗಾರಿಕೆ ಮಾಡೋದಕ್ಕೆ ಬೇಕಾದ ಬಲೆ ಮತ್ತು ಇತರ ಇದೆಲ್ಲವನ್ನು ಡ್ರಿಲ್ಲಿಂಗ್ ಮಾಡೋದ್ರಿಂದ, ಮನೆ ಕೆಲಸ ಮಾಡೋದ್ರಿಂದ ಅವರವರ ಸಾಂಪ್ರದಾಯಿಕ ಕಸುಬುಗಳನ್ನು ಗಮನದಲ್ಲಿಟ್ಟುಕೊಂಡು 15,000 ರೂಪಾಯಿ ಉಚಿತವಾದಂಥ ಕಿಟ್ಗಳನ್ನು ಕೊಡುವಂಥ ಒಂದು ಯೋಜನೆ ಇದೆ. ಇವತ್ತು ಅಜ್ಜಂಪುರದ ಈ ಅಂಚೆ ಕಚೇರಿಯಲ್ಲಿ ನಾನು ಸಾಂಕೇತಿಕವಾಗಿ 3 ಜನರಿಗೆ ವಿತರಣೆ ಮಾಡಿದ್ದೇನೆ. ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ಸಲಕರಣೆಗಳನ್ನು 15,000 ರೂಪಾಯಿಯನ್ನು ಉಚಿತವಾಗಿ ಕೊಟ್ಟು ಅವರ ಕುಲಕಸುಬಿಗೆ ಅಥವಾ ಸಂಪ್ರದಾಯ ಕಸುಬಿಗೆ ಶಕ್ತಿ ಕೊಟ್ಟು ಅವರಿಗೆ 5 ದಿವಸಗಳ ಕಾಲ ತರಬೇತಿ ಕೊಟ್ಟು ಆ ತರಬೇತಿಯಲ್ಲಿ ನಾವೀನ್ಯತೆ ಪಡೀಲಿಕ್ಕೆ, ಉದಾಹರಣೆಗೆ ನಮ್ಮ ಗ್ರಾಮದಲ್ಲಿರುವಂಥ ಕುಮಾರರು ಹಳೆಯ ಮಾದರಿಯಲ್ಲಿ ಮಡಿಕೆಗಳನ್ನು ಮಾಡ್ತಾಯಿದ್ರು. ಇವತ್ತು ಅದಕ್ಕೆ ಬೇಡಿಕೆ ಕಡಿಮೆ ಇದೆ. ಈಗ ಅದನ್ನು ಅಲಂಕಾರಿಕ ಮಡಿಕೆಗಳಾಗಿ ಪರಿವರ್ತನೆ ಮಾಡಲಿಕ್ಕೆ ಬೇಕಾದಂಥ ಟ್ರೈನಿಂಗ್ ಕೊಟ್ಟು ಅವರು ಬದುಕ್ತಾ ಇರುವಂಥ ಉದ್ಯೋಗದಲ್ಲಿ ಹೆಚ್ಚು ಶಕ್ತಿಯನ್ನು ಕೊಡುವಂಥ ಉದ್ದೇಶದಿಂದ ಈ ವಿಶ್ವಕರ್ಮ ಯೋಜನೆಯನ್ನು ಇಡೀ ಭಾರತ ದೇಶದಾದ್ಯಂತ ಅನುಷ್ಠಾನಕ್ಕೆ ತರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 4,821 ಅರ್ಜಿಗಳನ್ನು ಅನುಮೋದನೆಗೊಳಿಸಲಾಗಿದೆ. ಅವುಗಳಲ್ಲಿ 2,107 ಅರ್ಜಿಗಳು ಬ್ಯಾಂಕಿಂದ ಶಿಫಾರಸಾಗಿವೆ. 4,217 ಅರ್ಜಿಗಳು ಬ್ಯಾಂಕಿಂದ ಶಿಫಾರಸಾಗಿವೆ. ಇದಕ್ಕೆ ಸುಮಾರು 42,17,000 ರೂಪಾಯಿಯನ್ನು ಈಗಾಗಲೇ ವಿತರಣೆ ಮಾಡುವ ಕಾರ್ಯಕ್ರಮ ಆಗಿದೆ. ಕೆಲವರಿಗೆ ಬ್ಯಾಂಕಿನ ಖಾತೆಗೆ ಹಣ ಹೋಗಿದೆ, ಮತ್ತು ಕೆಲವರಿಗೆ ಟೈಲರಿಂಗ್ ಮಿಷನ್ಗಳು ಬಂದಿವೆ, ಮತ್ತು ಕೆಲವರಿಗೆ ತರಬೇತಿ ತಡೆದು ಸರ್ಟಿಫಿಕೇಟನ್ನು ಕೊಡಲಾಗಿದೆ. ಆ ಸರ್ಟಿಫಿಕೇಟ್ ಕೊಟ್ಟವರಿಗೆ ಉಚಿತವಾದಂಥ ತರಬೇತಿ ಮತ್ತು ದಿವಸಕ್ಕೆ 500 ರೂಪಾಯಿ ಸ್ಟೈಪೆಂಡ್ ಕೊಡಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಇದೊಂದು ಅಪೂರ್ವವಾದಂಥ ಯೋಜನೆ ಅಂತೇಳಿ ನಮಗೆಲ್ಲ, ಯಾಕಂದರೆ ಸಾಮಾನ್ಯ ಬಡವರಿಗೆ, ದುರ್ಬಲರಿಗೆ ಮತ್ತು ಕುಶಲಕರ್ಮಿಯಾಗಿ ಬದುಕ್ತಾ ಇರುವವರಿಗೆ ಇದು ಭಾಳ ಅನುಕೂಲಕರವಾಗಿ 15,000 ರೂಪಾಯಿ ಉಚಿತವಾದಂಥ ಕಿಟ್ ಸಿಕ್ಕಿ ಅವರ ಬದುಕಲ್ಲಿ ಸ್ವಲ್ಪ ಉತ್ತೇಜನ ಆಗುತ್ತೆ ಅಂತಾರೆ. ಈ 1 ಲಕ್ಷ ರೂಪಾಯಿ ಸಾಲ 5%ಲ್ಲಿ ಕೊಟ್ಟಿರೋದಕ್ಕೆ ಒಂದು 18 ತಿಂಗಳುಗಳ ಕಾಲ ಅವಧಿಗಳಿರುತ್ತೆ. ಅದನ್ನು ಅವರು ಸಕಾಲದಲ್ಲಿ ಪಾವತಿ ಮಾಡಿದರೆ ಮತ್ತೆ 2 ಲಕ್ಷ ಕೊಡ್ತಾರೆ, ಅಗತ್ಯ ಇದ್ದರೆ 3 ಲಕ್ಷ ಕೊಡ್ತಾರೆ. ಇದು ಸಾಮಾನ್ಯವಾಗಿ ದುಡಿದುಣ್ಣುವ ಜನರನ್ನ ಗಮನ ಇಟ್ಕೊಂಡು ಕೇಂದ್ರ ಸರ್ಕಾರ ಮಾಡಿರುವಂಥ ಯೋಜನೆ. ಇದಕ್ಕೋಸ್ಕರ ಸುಮಾರು 12,000 ಕೋಟಿ ರೂಪಾಯಿಯನ್ನು, 12,000 ಕೋಟಿ ರೂಪಾಯಿಯನ್ನು ಇದಕ್ಕೆ ಬೆಂಬಲ ಭದ್ರತೆಯಾಗಿ ಕೇಂದ್ರ ಸರ್ಕಾರ ಬ್ಯಾಂಕ್ಗಳಿಗೆ ಒದಗಿಸಿದೆ. ಇಲ್ಲಿ ಇದಕ್ಕೆ ಯಾವ್ಯಾವ ಬ್ಯಾಂಕಿಂದ ಎಷ್ಟೆಷ್ಟು ಬಂದಿದೆ ಅನ್ನುವಂಥ ಮಾಹಿತಿಗಳು ಇದರಲ್ಲಿ ಲಭ್ಯ ಇದೆ, ಒಂದು ಸತಿ ತಾವು ಗಮನಿಸಬಹುದು. ಒಟ್ಟಾರೆ ಅಪೂರ್ವ ಯೋಜನೆಯನ್ನು ಪ್ರಥಮ ಬಾರಿಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಅಂಚೆ ಕಚೇರಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಮತ್ತು ಪ್ರತಿ ಗ್ರಾಮ ಪಂಚಾಯತ್ನಲ್ಲೂ ಕೂಡ ಆಯಾ ಅಂಚೆ ಕಚೇರಿಗಳ ಮೂಲಕ ವಿತರಣೆ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಕಾಪಿ ಇದ್ರೆ ಕೊಡಿ.
ಬೇಡ, ಸಾಕು ಅವ್ರಿಗೆ.
ಅದು ಒಂದು ಕೊಡಿ.
ಸಾಕು.
ಫೋಟೋ ಹೊಡ್ಕೊಂಡು.
ಸಾಕು, ಇದೆ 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 ಇದೇ ಮಾದರಿ ಇದೇ ಇರಲಿ. ಎಲ್ರಿಗೂ ಧನ್ಯವಾದ.